ಹಲೋ.
ಹಲೋ, ಯಾರು?
ಓಹ್, ಯಾಕಪ್ಪ ಗಗನು, ಯಾಕೆ ನನ್ನ ನಂಬರ್ ಇಟ್ಕೊಂಡಿಲ್ವಾ?
ಓ ಅತ್ತೆ, ಲತಾತೆನಾ?
ಕಣಪ್ಪ, ನಾನೇ ಮರ್ತು ಬಿಟ್ಟಿದ್ದೆ ಬಿಡು.
ಇಲ್ಲ ಅತ್ತೆ, ಆ ಥರ ಏನಿಲ್ಲ, ನಾನು ನೋಡಲಿಲ್ಲ, ನಂಬರ್ ನೋಡಲಿಲ್ಲ ನಿಮ್ಮದು, ಮತ್ತು ಸೇವ್ ಆಗಿರಲಿಲ್ಲ, ಅದಕ್ಕೆ ಗೊತ್ತಾಗಲಿಲ್ಲ ಅತ್ತೆ. ಹ್ಞೂ, ಏನತ್ತೆ ಸಮಾಚಾರ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ ಕಣಪ್ಪ. ಮತ್ತೆ ಇನ್ನೇನು, ಮದುವೆ ಯಾವಾಗ ಮಗ?
ಹಾಂ, ಇಲ್ಲ ಅತ್ತೆ, ಇವಾಗ ಸದ್ಯ ಮದುವೆ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ.
ಅಯ್ಯೋ, ನಿನ್ನ ಮದುವೆ ಬಗ್ಗೆ ಇಲ್ಲಿ ಯಾರು ತಲೆಗೆಡ್ಸ್ಕೊಂಡಿದಾರೆ? ಹಾಕು, ನಿಮ್ಮ ಅಪ್ಪ ಅವತಾರೆ ತಲೆಗೆಡ್ಸ್ಕೊಂಡು ಕೂತಿದ್ದಾರ. ಹಾಂ, ಅವ್ರಿಗೆ ಮ- ಕಿರಿ ಮಗನ ಮೇಲೆ ಅದೇನೋ ಕಿವಿ ಕಿರಿ ಮಕ್ಕಳು ಕಿವಿ ಕಿತ್ತರು ಪ್ರೀತಿ ನಂಗೆ ಅವನ ಮೇಲಿರೋ ಪ್ರೀತಿ ನಿನ್ನ ಮೇಲೆ ಎಲ್ಲಿ ಬರಬೇಕು ಅಲ್ವಾ? ಹ್ಞೂ ಹ್ಞೂ.
ಯಾಕತ್ತೆ, ಯಾಕೆ ಗಂಟೆ ಇದ್ದೀರಾ?
ಅಯ್ಯೋ ಅಲ್ಲ ಕಣಪ್ಪ, ನಾನು ಹೇಳೋದು ಏನಾರೇ ಅಲ್ಲಿ ಈಗ ಪಾಪ ಅದು ಹೆಂಗೆ ಯಾವ ಅವ್ರ ಜನ್ಮಕ್ಕೆ ಹೆಂಗೆ ಒಪ್ಪೋದು ಅಂತ ನಾನು ಹೇಳೋದು. ಕಿರಿ ಮಗನ ಹಿರಿ ಮಗನ ಬಿಟ್ಬಿಟ್ಟು ಕಿರಿ ಮಗನ ಮದುವೆ ಮಾಡ್ತಾವ್ರೆ ಅಂದರೆ ನಿನ್ನ ಬಗ್ಗೆ ಅವ್ರಿಗೆ ಎಷ್ಟು ಇದಿರ್ಬೋದು ಅಂತ ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಹಾಂ ನೋಡು, ಇದು ಮತ್ತೆ ಹಿಂಗೆ ಅಂತದೆ ಅಂತ ಬೇಜಾರು ಮಾಡ್ಕೊಬೇಡಪ್ಪ. ಅವ್ರ ಮನ್ಸಲ್ಲಿ ಭಾಳ ವಿಸ ತುಂಬ್ಕೊಂಡವ್ರೆ.
ಏನು ಮಾಡೋದತ್ತೆ, ಎಲ್ಲ ನಮ್ಮ ಮನೆ ಬರಲ್ವಾ? ಸಾನ್ವಿನ ಕೇಳಿ ಕೇಳಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ನನ್ನ ಅವಳು ಮದುವೆ ಆಗಬೇಕು ಅಂತ ತುಂಬ ಇಷ್ಟ ಅತ್ತೆ ನನಗೆ.
ಅಯ್ಯೋ, ಏನೋ ಕೇಳಬೇಕು ಅನ್ನೋ ರೀತಿ ಕೇಳೋರೆ ಮಗ. ಇವನು ಮಾದೇವ ಅದ್ರಸ್ಬಿಟ್ಟು ಮಾಡ್ಕೋ ಅಂತಂದರೆ ಅವಳು ಬೇಡ ಅಂದಳ. ಇವ್ರಿಗೂ ಯಾಕೋ ಇಂಟ್ರೆಸ್ಟ್ ಇಲ್ಲ ಕಂದ್ಬಿಡು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಅಪ್ಪ ಅಮ್ಮನಿಗೆ ಇಂಟ್ರೆಸ್ಟ್ ಇಲ್ಲಕಂತೆ. ಈಗ ಅವಳು ಒಪ್ಸೋದೇನು ದೊಡ್ಡ ವಿಷಯ ಮಗ, ಎಲ್ಲ ಕೂತ್ಕೊಂಡು ಒಪ್ಪಿಸ್ಬೋದು. ಆ, ಯಾಕೋ ಅವ್ರಿಗೆ ನಿನ್ನ ಮೇಲೆ ಇದಿಲ್ಲಕಂತೆ ಬಿಡು. ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಬೇಡ. ನಿಮ್ಮ ಅಪ್ಪ ನಿಮ್ಮ ಅಮ್ಮನೂ ಇವಳು ನಮ್ಮ ಚಿನ್ನು ಮದುವೆ ಬಗ್ಗೆನೂ ಸುಧರ್ ಮದುವೆ ಬಗ್ಗೆ ತಲೆಗೆಡ್ಸ್ಕೊಂಡಂಗೆ ನಿನ್ನ ಮದುವೆ ಬಗ್ಗೆ ಅಷ್ಟು ತಲೆಗೆಡ್ಸ್ಕೊಂಡಿಲ್ಲ ಕಣ್ ಮಗ ನನ್ನ ಕಣ್ಣು ಮಟ್ಟಿಗೆ. ಏನು ಒಸಿ ಬೈತಿದ್ರ ಮಗ ನಿನಗೆ, ಭಾಳ ಬೈತಿದ್ರು ಕೂತ್ಕೊಂಡು ಎಲ್ಲ ಕಣಪ್ಪ. ಅವ್ನು ಆದ್ರಾಗ್ಲಿ ಆಗದಾರ ಸನ್ಯಾಸಿ ಆಗಲಿ, ಮೊದಲು ಗಗನ ಮದುವೆ ಮಾಡುವಂತವ. ನಿಮ್ಮ ಅಜ್ಜಿ, ನಿಮ್ಮಮ್ಮ, ನಿಮ್ಮ ಅಪ್ಪ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಹೊಸಿ ಮಾತಾಡಿದ್ರ ಅವತ್ತು. ನಿಜವಾಗ್ಲೂ ನನಗೆ ಒಂಥರ ಬೇಜಾರಾಗೋಯ್ತು. ಇದನ್ನು ಎತ್ತಿದಾರೋ ಕಕ್ಬಿಟ್ಟಿದಾರೋ ಈಗ ಆಡ್ತಾ ಕುಂತವ್ರಲ್ಲ ಅಂದ್ಬಿಟ್ಟು ಒಂಥರ ಆಗೋಯ್ತು ಕಣ್ಮಗ. ನೀನು ಏನಾರು ಅನ್ಕೋ, ನಿನ್ನ ಜಾಗದಲ್ಲಿ ನಾನು ಇದ್ದಿದ್ರು ನಾನು ಅವ್ರನ್ನ ಮದುವೆ ಆಗಕ್ಕೆ ಬಿಡ್ತಿದ್ದಿಲ್ಲ. ಮೊದಲು ನನಗೆ ಮದುವೆ ಮಾಡಿ ಆಮೇಲಿಂದ ಮಾಡು ಮುಂದಕ್ಕೆ ಅವು ಅಂತ ನಾನು ನಾನು ಗೊತ್ತಾ? ನೀನು ನೋಡಿದ್ರೆ ಹಿಂಗೆ ಆಡ್ತಾ ಕುಂತಿದ್ಯಲ್ಲ ಮಗ ನೀನು, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನೀನು ನಾನು ಹೇಳ್ತೀನಿ ಹಿಂಗೆ ಬೇಜಾರು ತಿಳ್ಕೊಬೇಡ. ತಮ್ಮ ಮದುವೆ ಆಗ್ಬಿಟ್ಟು ಅಣ್ಣ ಮದುವೆ ಆಗ್ಲಿಲ್ಲ ಅಂದರೆ ಇವನಲ್ಲಿರೋ ತೊಂದರೆ ಐತೇನೋ, ಅದಕ್ಕೆ ಇದಾಗಿಲ್ಲ ಅಂತ ಹೆಣ್ಣು ಸಿಗಕ್ಕಿಲ್ಲ ಕಣ್ಮಗ. ಹುಡ್ಕಿ ತಡ್ಕಿ ನಮ್ಮೂರಲ್ಲಿ ಹಿಂಗೆ ತಮ್ಮನ ಮದುವೆ ಆಗ್ಬಿಟ್ಟ ತಮ್ಮ. ಹಿರಿಯನು ಒಂಚೂರು ಚೆಂಗ್ಳು ಅಂದ್ಬಿಟ್ಟು ಬಿಟ್ಟಾಕ್ಬಿಟ್ಟು ಅವರು ಇಂಟ್ರೆಸ್ಟ್ ತಗೊಳ್ಳಿಲ್ಲ. ಕಿರಿಯವನಿಗೆ ಮದುವೆ ಮಾಡಿದ್ರು. ಹಿರಿಯವನಿಗೆ ಕೊನೆಗೂ ಎಣ್ಣೆ ಸಿಗ್ಲಿಲ್ಲ. ಸಿಗ್ದಾನೆ ಅವನು ಹಂಗೆ ಮನೇಲಿ ಪಾಪ ಭಂಗ ಮಾಡ್ಕೊಂಡು ಉಳ್ಕೊಂಡಾಗುತ್ತಾ. ಆ ಥರ ಆಗೋದು ಬೇಡ ಕಣ್ಮಗ. ನಿಮ್ಮ ಅಮ್ಮನಿಗೂ ನಿಮ್ಮ ಅಪ್ಪನಿಗೂ ಕರುಣೆ ಇಲ್ದಾನೆ ಇರ್ಬೋದು, ಬಾಯಿಗೆ ಬಂದಾಗ ಮಾತಾಡ್ಬೋದು. ಆದ್ರೆ ನಾನು ನನಗೆ ನಿಮ್ಮನ್ನೆಲ್ಲ ಸಾಕಿವ್ನಿ. ಚಿಕ್ಕದ್ರಲ್ಲಿ ನಮ್ಮ ಮನೆ ತಕ್ಕೆಲ್ಲ ಬರಾಗ ನಾವು ಎಲ್ಲ ಎತ್ಕೊಂಡು ಸಾಕಿವಿ. ನಮ್ಮ ಮಕ್ಕಳು ನಂಗೆ ನಿಮ್ಮ ನಿಮ್ಮ ಕಂಡ್ರೆ ನಾವು ನಮ್ಮ ಮಕ್ಕಳು ಬೇರೆ ಎಲ್ಲ, ನೀವು ಬೇರೆ ಎಲ್ಲ ನನಗೆ ನಾನು ಸಾಕಿರೋದು. ಅದಕ್ಕೆ ಒಂಥರ ಹೊಟ್ಟೆ ಕಣ್ಮಗ ನನಗೆ. ಅವರೆಲ್ಲ ಸೇರ್ಕೊಂಡು ಒಳ್ಳೆ ಯಾವ ಥರ ಮಾತಾಡ್ತಿದ್ರು ಅಂದರೆ ಮಗ ನಿಜಕ್ಕೂ ನೀನು ಕೇಳಿಸ್ಕೋಬೇಕಾಗಿತ್ತು. ಆಗ್ದಾರ ಇರಲಿ ಅವನು ಸನ್ಯಾಸಿ ಆದ್ರೆ ಅಲ್ಲಿ ಮಠ ಸೇರ್ಕೊಂಡು ಸೇರ್ಕೊಳ್ಳಿ, ಇವ್ನು ಮಾಡಿ ಗಗನನ ಬುಟ್ಟಾಕ್ಬಿಟ್ಟು ಸುಧನ್ ಮಾಡಿ ಅಂತವೆಲ್ಲ ಓಸಿದ್ ಮಾತಾಡ್ತಿದ್ದಿಲ್ಲ ಕಣ್ಮಗ. ಒಳ್ಳೆ ಬರೀ ಕೊಂಕ್ ಕೊಂಕೊಂದು ಮಾತುಗಳನ್ನೇ ಮಾತಾಡ್ತಿದ್ರು ಗೊತ್ತಾ? ನಿಜವಾಗ್ಲೂ ಎತ್ತೋರ್ಗೆ ಎತ್ತೋರು ಸರಿ ಇಲ್ಲ ಅಂದ್ರೆ ಭಾಳ ಕಷ್ಟ ಕಣ್ಮಗ. ಹ್ಞೂ, ಪಾಪ ನಿನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಮಾತ್ರವ. ನಿಜಕ್ಕೂ ಭಾಳ ಬೇಜಾರಾಯ್ತು ಕಣ್ಣು ಸುಧಾ ಗಗನು. ಹ್ಞೂ, ನಿಜವಾಗ್ಲೂ ಥೂ, ಅವನು ತಾನೇ ಒಂದು ಚೂರಾರಿಯ ಸುಧನ್ಗಾರ ಜ್ಞಾನ ಬಿಡೋ ಮಗ, ಹೇಳ್ತೀಯಲ್ಲ.
ಏನು ಮಾಡೋಕ್ಕಾಗುತ್ತದೆ, ನಮ್ಮ ಮನೆ ಬರಲ್ವಾ? ಅಲ್ಲ ಅತ್ತೆ, ನಾನು ಅದನ್ನೇ ಹೇಳ್ತಾ ಇರೋದು. ಅವಳು ಒಪ್ಪಿಸೋದೇನು ದೊಡ್ಡ ವಿಷಯ ಅಲ್ಲ. ಇವರೆಲ್ಲ ಕುತ್ಕೊಂಡ್ರೆ ಒಪ್ಕೊಂಡೇ ಒಪ್ಕೋತಾಳೆ. ಏನಕ್ಕೆ ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ ಅತ್ತೆ. ಪರವಾಗಿಲ್ಲ ಬಿಡಿ ಅತ್ತೆ, ಅವರೇ ಚೆನ್ನಾಗಿರಲಿ, ನಾನು ಹಾಳಾದರೂ ಪರವಾಗಿಲ್ಲ.
ಅಯ್ಯೋ ಯಾಕಂಗಂದಿ ನೀನು? ನೀನೇ ಕಳದಿ ನೀನು? ನೀನು ನಾವು ವಿದ್ಯೆವಂತನ ಬುದ್ಧಿವಂತ ಅಲ್ವಾ ನೀನು? ಅವಳು ಅಲ್ದ ಇನ್ನೊಬ್ಳು ಸಿಗ್ತಾಳೆ. ನೀನು ಎಲ್ಲ ನಾನು ಹೇಳ್ಕೊಟ್ಟ ಕೇಳು. ಅವ್ನು ನನ್ನ ಮದುವೆ ಆಗಂಟ ನಾನು ನೀ ಅವ್ನು ಮಾಡಕ್ಕೆ ಕೂಡ್ದು ಅಂತವ ತಡೆಗಟ್ಟು ನೀನು. ನಾನು ಹೇಳ್ತೀನಿ ಕೇಳು ನಿನಗೆ. ನೀನು ತಡೆಗಟ್ಟನಿಲ್ಲ ಅಂದರೆ ನಿಜವಾಗ್ಲೂ ಮಗ ನಿನ್ಗೆ ಏನು ಸಿಕ್ತಾಗಾಯ್ತದೆ. ನಾನು ನಿನ್ನೊಳಗೆ ಕೇಳ್ತಾ ಇರೋದು, ಯಾಕೆಂದರೆ ನಮ್ಮ ಮಕ್ಳಂಗೆ ಸಾಕಿ ನಿನ್ನೆ ಜಾಸ್ತಿ ಎತ್ಕೊಂಡು ಸಾಕಿರೋದು ನಾನು. ಹೊಸಿ ಆಸೆ ಮಾಡ್ತಿದ್ದೆ ಮಗ ನಾನು ನಿನ್ನ, ಆ ಪಾಟಿ ಆಸೆ ಮಾಡ್ತಿದ್ದೆ ಗೊತ್ತಾ ನಿಜವಾಗ್ಲೂ. ಅದಕ್ಕೋಸ್ಕರನೇ ಅವ್ರು ಮಾತಾಡ್ಕೊಳ್ಳೋದು ನೋಡ್ಕೊಂಡು ನನಗೆ ಒಂಥರ ಮನ್ಸಿಗೆ ಭಾಳ ನೋವಾಯ್ತು ಕಣ್ಮಗ. ನೀನು ಏನಾರು ಅನ್ಕೋ, ಹೊಸಿ ಬೇಜಾರಾಗ್ಲಿಲ್ಲ ನನಗೆ, ಸಖತ್ತು ಬೇಜಾರಾಯ್ತು ನನಗೆ. ಅಯ್ಯೋ ಹಿಂಗೆಲ್ಲ ಮಾತಾಡ್ತಾರಲ್ಲ, ಒಂದು ಹೊಟ್ಟೆಲಿ ಎತ್ತಿ ಎರಡು ಎರಡು ಥರ ಆಡ್ತಾರಲ್ಲ ಅಂತ ನಿಜ ನೀನು ನಂಬಕಿಲ್ಲ ಮಗ. ಅಯ್ಯೋ ನಿಜ ಅಂದ್ರೂ ಒಂದು ಕತಿಯೇ, ಸುಳ್ಳಂದ್ರೂ ಒಂದು ಕತಿಯೇ. ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಮಗ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ, ಸಖತ್ತು ಬೇಜಾರಾಯ್ತು ನನಗೆ, ಅಷ್ಟೊಂದು ಬೇಜಾರಾಯ್ತು. ಅಯ್ಯೋ ಯಪ್ಪ ದೇವ್ರೇ, ಏನು ಹಿಂಗೆ ಈ ಥರ ಆಗ್ಬಿಟ್ರೆ ಹೆಂಗೆ ಮಾಡೋದು ಅಂದ್ಕೊಂಡು ಯಾವ ಥರ ಬೇಜಾರಾಯ್ತು ಗೊತ್ತಾ ನನಗೆ, ಸಖತ್ತು ಬೇಜಾರಾಯ್ತು ಕಣ್ಮಗ. ಯಾವುದೇ ಕಾರಣಕ್ಕೂ ನಾನು ಮದುವೆ ಮಾಡಗಂಟ ಆಗ ಕೂಡ್ದು ಅಂತ ನೀನು ತಡೆ, ನೀನು ತಡೆದಿನ ಅವರೇ ಆಟೋಮೆಟಿಕ್ಕಾಗಿ ಸಾನಿ ಒಪ್ಸ್ಬಿಟ್ಟು ಅವ್ರು ಮದುವೆ ಮಾಡಿಲ್ಲ ಅಂತ ಕೇಳು ನನ್ನ. ನಿಜವಾಗ್ಲೂ ನೀನು ತಡೀನಿಲ್ಲ ನಿನ್ನ ಜೀವನ ಮುಂದಕ್ಕೆ ಪ್ರಾಬ್ಲಮ್ ಆಯ್ತದೆ ಕಣ್ಮಗ. ಹಿಂಗೆ ಅನ್ಕೋಬೇಡ, ಓ ನಮಗೆ ಈ ಕಾಲದಲ್ಲಿ ಅವೆಲ್ಲ ನಡೀಕಿಲ್ಲ ಅಂತ ಅನ್ಕೊಳ್ಳೇ ಬೇಡ ನೀನು. ಹಂಗೆ ಎಲ್ಲವ ಭಾಳ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ ಏನೇನು ಕೊಡ್ಬೇಕಾದ್ರು, ಯಾಕೆ ಹಿಂಗಾಗಿಲ್ಲ ಏನು ಎಂತು ಅಂದ್ಬಿಟ್ಟು. ಅಲ್ಲಕಂದ ಮಗ ನಾನು ಹೇಳೋದೊಂದು ಬೇಜಾರು ತಿಳ್ಕೊಬೇಡ ಹಿಂಗೆ ಅಂತೀನಿ ಅಂತ. ಅವನಿಗೆ ಅಣ್ಣನ ಬಗ್ಗೆ ಕಾಳಜಿನೇ ಇಲ್ಲ ನಿನ್ನ ತಮ್ಮನಿಗೆ. ನೀನೇ ತಲೆಗೆಡ್ಸ್ಕೊತಾ ನೀನು, ನೀನೇ ತಲೆಗೆಡ್ಸ್ಕೊತಿದ್ದಿ ನನಗೆ ಅರ್ಥ ಐತೆ ಇಲ್ಲ. ಅವ್ನಿಗೆ ಇಲ್ದೋದು ನಿನಗೇನು ಬೇಡ ಅಂತಾನು, ಯಾರು ಮದುವೆ ಆಗೋದು ಬೇಡ, ನನಗೆ ಒಪ್ಸ್ಬಿಟ್ಟು ಸಾನ್ಮಿ ಮದುವೆ ಮಾಡ್ಸ್ರೆ ಮಾಡಿಸಿ, ಇಲ್ದ ನಾನು ಮದುವೆನ ಆಯ್ಕೆ ನೀವು ಆಗ ಕೊಡು ನಾನು ಆಯ್ಕಿಲ್ಲ ಅಂತ ಬಿಗಿಯಾಗಿ ಹಿಡ್ಕೊ ನೋಡ್ಕೊ. ಆಮೇಲೆ ಬೇಕಾದ್ರೆ ನೀನೇ ಹೇಳ್ತೀಯ ನೀನು. ನಾನು ಯಾ ನನಗೇನು ಒಟ್ಟು ಎಲ್ಲ ಮಗ, ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ. ಪಾಪ ಎಷ್ಟು ಒಳ್ಳೆ ಹುಡುಗ ನೀನು ನೋಡಿ, ನಿನ್ನಂತನಿಗೆ ಈ ಥರ ಆಯ್ತಲ್ಲ ಅಂತ ನಿಜವಾಗ್ಲೂ ಅಷ್ಟೇ ಬೇಜಾರಾಯ್ತದೆ ನನಗೆ. ನೀನೇನಾರು ಅನ್ಕೋ. ಅಲ್ಲ ಕಣ್ ಮಗ, ಒಂಚೂರಾರು ಪರಿಜ್ಞಾನ ಅನ್ನೋದು ಇರ್ಬೇಕು ತಾನೆ ಮನ್ಸನ್ಗೆ, ಅದೇನು ಗೊತ್ತಾಗಕ್ಕಿಲ್ವಾ ಅವಕ್ಕೆ? ಗೊತ್ತಾಗಕ್ಕಿಲ್ವಾ ಹೇಳು? ಅಯ್ಯಪ್ಪ ದೇವರೇ ಭಗವಂತಗಂದ್ಬಿಡು. ಅದೇನು ಕತೆ ಏನೋ ಒಂದು ಅರ್ಥ ಐತಿಲ್ಲ. ಅಯ್ಯೋ ಕರ್ಮ, ನಿಜವಾಗ್ಲೂ ಒಂದೊಂದ್ಸತಿ ಭಾಳ ಬೇಜಾರಾಗೋಯ್ತದೆ ಕಣ್ಮಗ ಹಿಂಗೆಲ್ಲ ನೋಡಿದ್ರೆ. ಏನು ಇವ್ರೇನು ಮನ್ಸನ್ ಕುಲ ಅಲ್ವಾ, ಮನ್ಸು ಕುಲ ಅಲ್ವಾ ಹೇಳು? ಅಯ್ಯಪ್ಪ ಹೇಳೋದೆಲ್ಲ ಹೇಳಿ ನೀನು ಇಷ್ಟ ಕಣಪ್ಪ ಇನ್ಮೇಲೆ ಪಾಪ ಏನೋ ಮಕ್ಕಳು ಅಂತ ನಾನು ಹಂಗೆ ಆಸೆ ಮಾಡ್ಕೊಂಡು ಹೇಳ್ತೀನಿ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಏನು ನಿಂತವೇನಾರು ಕಮಿಷನ್ ಇಸ್ಕೊಂಡಿದ್ದೆ ನಮಗೆ ಹೇಳು ನೀನೇ. ಆ ಥರ ಎಲ್ಲ ಏನಿಲ್ಲ, ಯಾಕೆಂದರೆ ನಮ್ಮ ಮಕ್ಕಳಲ್ವಾ ಅಂತ ನಾವು ಹಂಗೆ ಆಸೆ ಮಾಡೋದು ಅಷ್ಟೇ. ನಮ್ಮ ಮಕ್ಕಳು ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳ್ತಾನೆ ಅಚ್ಚುಕಟ್ಟಾಗಿ ಬೇರೆ ಯಾರು ನೋಡ್ಕೊಂಡವ್ರು ಅಂತ ಹಂಗೆ ಆಸೆ ಮಾಡ್ತೀನಿ. ನಾವು ತಿಳುವಳಿಕೆ ಹೇಳ್ಕೊಂಡಿಲ್ಲ ಅಂತ ಗೊತ್ತಾದದ. ನಿಮ್ಮ ಅಮ್ಮನಿಗೂ ನಿಮ್ಮ ಅಪ್ಪನ ಜ್ಞಾನ ಬೇಕು, ಅವ್ರಿಗಂತೂ ಅವ್ರಿಗೆ ಇನ್ಯಾವ ಜ್ಞಾನನೂ ಇಲ್ಲ. ಇವಳಿಗೆ ಸೋಬಿತನಿಗೆ ತಮ್ಮ ಅದು ಈಗ ಸದ್ಯಕ್ಕೆ ಅವ್ರ ಅಣ್ಣನ ಮಗಳು ಮದುವೆ ಮಾಡ್ಕೊಂಡ್ರೆ ಸಾಕು, ಇನ್ನೊಬ್ರದ್ದು ಹೆಂಗಾರೆ ಅಲ್ಲಿ ಅಂತ ಅವ್ರ ಲೆಕ್ಕ. ಅದನ್ನ ನೀನು ಅರ್ಥ ಮಾಡ್ಕೊಂಬಕ, ನೀನು ಅರ್ಥ ಮಾಡ್ಕೊ ಅದನ್ನ.
Thanks ಅತ್ತೆ, thanks. ನಿಮಗಾದರೂ ಇಷ್ಟು ಒಂದು ಇದಾಯ್ತಲ್ಲ, ಅದಕ್ಕೆ ತುಂಬ ಖುಷಿ ಆಯಿತು. ಅವ್ರಿಗಾದ್ರೂ ಆ ಥರ ಇಲ್ಲ, ಅಟ್ಲೀಸ್ಟ್ ನೀವಾರು ಅಷ್ಟಾದರೂ ಅರ್ಥ ಮಾಡ್ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ತುಂಬ thanks.
ಅಯ್ಯೋ ಎತ್ಕೊಂಡು ಸಾಕಿವನಿಲ್ಲಪ್ಪ ಪಾಪ, ಎತ್ಕೊಂಡು ಸಾಕಿದಿರಿ ನಿಜಕ್ಕೂ ನನಗೆ ಎಷ್ಟು ಇದಾಯ್ತದೆ ಗೊತ್ತಾ ಪಾಪ. ಅಯ್ಯೋ ಏನೋ ಮಗ, ಒಳ್ಳೇದಾಗ್ಲಿ ಕಣಪ್ಪ, ಅಷ್ಟೇ ಕೇಳ್ಕೊಳ್ಳೋದು ನೀನೇನೂ ಇಲ್ಲ, ಒಳ್ಳೇದಾಗಲಿ ಪಾಪ.
ಹ್ಮ್, ಕರ್ಮ. ಎತ್ತು ತಂದೆ ತಾಯಿ ಎರಡೊಂದು ಎಡಿಸ್ಬೇಕಾರೆ ಯಾರೇನು ಮಾಡೋಕ್ಕದ ಮಗ? ಯಾರೇನು ಮಾಡೋಕ್ಕದು? ಯಾರು ಕರೀತದ ಹೇಳು. ಆಯ್ತು ಅಪ್ಪ, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ಆಯಿತು.
ಏನು ಮಾಡೋಕ್ಕಾಗುತ್ತದೆ, ನಾ ಎಲ್ಲ ಮನೆ ಬರ.
ಹಣೆ ಬರ ಗಿಣೆ ಬರ ಅನ್ಕೊಂಡು ಕೂತ್ಕೋಬೇಡ ನೀನು. ನಮ್ಮ ಮದುವೆ ಮಾಡಗಂಟ ಅವ್ನು ಮಾಡಕ್ಕೆ ಕೂಡ್ದು ಅಂತವ ಹೇಳು ನೀನು.
ಖಂಡಿತ ಅತ್ತೆ, ನನಗೆ ಇಷ್ಟು ನನಗೆ ಮೈಂಡು ಬಂದಿರಲಿಲ್ಲ, ಅದೊಂದು ಮ್ಯಾಟ್ರೂ ಆಗಿರಲಿಲ್ಲ. ಇವಾಗ ನೀವು ಹೇಳಿದ್ಮೇಲೆ ನನಗೆ ಅರ್ಥ ಆಗ್ತಾ ಇದೆ. ಮುಂದೆ ನನಗೂ ಹೆಣ್ಣು ಸಿಗಲಿಲ್ಲ ಅಂದರೆ ಅದು ಪ್ರಾಬ್ಲಮ್ ಆಗುತ್ತೆ ಅಲ್ವಾ?
ಹ್ಞೂ ಕರ್ ಮಗ, ಮುಂದೆ ಕಾರು ನಿನ್ಗೆ ತೊಂದರೆನೇ. ನನ್ನ ಮಾತೆ ಕೇಳು ನೀನು ಸುಮ್ಮನೆ. ಯಾವುದೇ ಕಾರಣಕ್ಕೂ ಒಪ್ಪಬೇಡ ನೀನು, ಆಯಿತಾ? ನೋಡಿ, ಈಗ ನನ್ನ ಇವಳೇನು ಬೇರೆ ಹೇಳಲ್ಲ, ಅವ್ರ ಮೇಲೆ ನಮ್ಗೆ ದ್ವೇಷ ಇಲ್ಲ ಅಂದರೆ ಹಂಗೆ ಅನ್ಕೊಂಡು ಇವತ್ತು ನಮ್ಮ ಮಗಳು ಮದುವೆ ಮಾಡ್ಕೊಬಿಡ್ಲಿ ತಡು ಅಂತ ನಮ್ಗೆ ಆ ಥರ ಪಟ್ಕೊಂಡ್ರೆ ನಾವು ನಿಮ್ಮ ನಿನ್ನ ಜೀವನ ಹಾಳಾಯ್ತದೆ ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಾನು ಹಿಂಗೆ ಆಡ್ತಿರೋದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣಪ್ಪ. ಅಯ್ಯೋ ಛೇ, ಇನ್ನೇ ಯಾವ ಥರದಲ್ಲೂ ಮಗ ನೀನು ಏನಾರು ಅನ್ಕೋ, ನನಗೆ ಅವೆಲ್ಲ ನೀನು ಯಾವ ಥರದಲ್ಲೂ ನನಗೆ ಇದಿಲ್ಲ ಕಣ್ಮಗ. ಪಪ್ಪ, ಅದು ಯಾಕೆ ಅಯ್ಯ ಅದೇನೋ ಅಂತಿದ್ರಂತೆ ಹಂಗೆ ನಾನು ನಿಜವಾಗ್ಲೂ ಆ ಥರ ಎಲ್ಲ ಇದು ಮಾಡ್ಕೊಳಕ್ಕಿಲ್ಲ, ಬೇಜಾರು ಮಾಡ್ಕೊಳಕ್ಕಿಲ್ಲ ಕಣ್ಮಗ.
ಅತ್ತೆ, ನೀವು ಸರಿಯಾದ ಟೈಮಲ್ಲಿ ನಾನು ಕಣ್ ತೆರೆಸಿದ್ದೀರಾ, thanks ಅತ್ತೆ. ನನಗೆ ಇಷ್ಟು ಹೇಳ್ಕೊಡೋರು ಇರಲಿಲ್ಲ, ಇವಾಗ ಅರ್ಥ ಆಗ್ತಾ ಇದೆ ನನಗೆ. ಯಾವುದೇ ಕಾರಣಕ್ಕೂ ಮದುವೆ ಆಗಕ್ಕೆ ನಾನಂತೂ ಬಿಡಲ್ಲ. ಸಾನಿ ಒಪ್ಸ್ಬಿಟ್ಟು ನಾನು ಮದುವೆ ಮಾಡಲಿ, ಆಮೇಲೆ ಬೇಕಾದ್ರೆ ಮದುವೆ ಆಗಲಿ. ಎಷ್ಟು ವರ್ಷನಾದರೂ ಆಗಲಿ, ನಾನು ಮದುವೆ ಆಗಂಟ ಅವ್ನು ಮದುವೆ ಆಗೋಕ್ಕೂ ಬಿಡಲ್ಲ ನಾನು.
ಸರಿ ಕಣಪ್ಪ, ಆಯಿತು, ಅಷ್ಟು ಮಾಡು. ನಿನ್ನ ತಲೆಗೆಡ್ಸ್ಕೊಬೇಡ ನೀನು. ಅಷ್ಟು ಮಾಡೀಗ ಅವರೇ ಓಡಾಡ್ಕೊಂಡು ಮಾಡ್ತಾರೆ ಮದುವೆಯ, ನೀನು ಯಾಕೆ ತಲೆಗೆಡ್ಸ್ಕೊಂಡಿ?
ಖಂಡಿತ ಅತ್ತೆ, thanks ಅತ್ತೆ. ನಿಜಕ್ಕೂ ನನಗೆ ಈ ಥರ ಹೇಳ್ಕೊಡೋರೇ ಇರಲಿಲ್ಲ ನನಗೆ. Thank you.
ನಮ್ಮ ಮಕ್ಳು ನಾವ್ ಹೇಳ್ಕೊಡ್ತಾನೆ ಬೇರೆ ಹೇಳ್ಕೊಟ್ಟಾರವ ಏನೋ ಅಂತಿದ್ರಂತೆ, ಹಂಗೆ ಆಯ್ತು ಕತೆ. ಏನಾರು ಇದ್ರೆ ಫೋನ್ ಮಾಡು. ಹಾಂ, ಆಮೇಲೆ ನಾನು ಫೋನ್ ಮಾಡಿರೋ ವಿಷಯ ಹೇಳ್ಬಿಟ್ಟು ಕಣಪ್ಪ, ಆಮೇಲೆ ಬಿಟ್ಟದ ಮಾವ ಅವ್ರು ನನ್ನ ಮನೆ ಆಚೆಗೆ ಓಡಿಸ್ಬಿಡ್ತಾರೆ.
ಇಲ್ಲ ಅತ್ತೆ, ಯಾವುದೇ ಕಾರಣಕ್ಕೂ ಇಲ್ಲ. ನಾನು ನಿಮ್ಮ ಹೆಸರಂತೂ ತರಲ್ಲ. Okay, you don't worry.
Okay ಕಣವ, ಓಕೆ, ಕಲಿಸ್ತೀನಿ ಕಲಿಸ್ತೀನಿ. ನನಗೆ ಬಯಸಿಯಾ ನೋಡ್ಕೊ, ನಿನ್ನ ಮದುವೆನೇ ಆಗ್ದಂಗೆ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.